ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ಕೆಂಗಲ್ಗೆ ಹೋಗ್ತಾ ಇದ್ದೀವಿ. ಈ ಮೀಸೆ ಗಡ್ಡ ಎಲ್ಲ ಬಿಟ್ಟಿರೋದು ಅದಕ್ಕೇನೆ. ಮುಡಿ ಕೊಡ್ತಾ ಇದ್ದೀನಿ ಕೆಂಗಲ್ಗೆ. ಈ ವಿಡಿಯೋ ಮೋಸ್ಟ್ಲಿ ನಾಳೆ ಹಾಕ್ತೀನಿ, ಎಡಿಟ್ ಮಾಡಿಬಿಟ್ಟು ನಾಳೆ ಹಾಕ್ತೀನಿ. ಬನ್ನಿ ಕೆಂಗಲ್ಗೆ ಹೋಗೋಣ. ಮಗ ಬರಲ್ಲ ಅಂದ, ಅವ್ರ ಅತ್ತೆ ಮನೆಗೆ ಅಂದರೆ ನಮ್ಮ ಅಕ್ಕನ ಮನೆಗೆ ಕಳಿಸ್ಕೊಟ್ಟಿದ್ದೀನಿ, ಅಲ್ಲಿದ್ದಾನೆ. ಈಗ ನಾನು ನಮ್ಮ ಶ್ರೀಮತಿಯವರು kengal ಹೋಗ್ತಾಯಿದ್ದೀವಿ. ಮುಡಿ ಕೊಟ್ಬಿಟ್ಟು ದರ್ಶನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಬಂದ್ಬಿಡ್ತೀವಿ. ಬನ್ನಿ ಹೋಗೋಣ.
ದೇವಸ್ಥಾನದ ಆವರಣಕ್ಕೆ ಬಂದಿದ್ದೀವಿ. ಈಗ ಮುಡಿ ಕೊಡಬೇಕು. ಮುಡಿ ಕೊಡೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ದೇವಸ್ಥಾನ ಅಲ್ಲಿದೆ. ಸುತ್ತಲೂ ಈಗ ಈ ಥರ ಕಬ್ಬಿಣದ ಗೇಟ್ಗಳನ್ನ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಆ ಕಡೆ ರೈಟ್ ಸೈಡಲ್ಲಿ ಇದೆಯಲ್ಲ, ಅಲ್ಲಿ ಒಳಗಡೆ ಹೋಗಿ ಮುಡಿ ಕೊಡಬೇಕು. ಬಟ್ ನಾನು ಒಳಗಡೆ ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ ನಮ್ಮ ಶ್ರೀಮತಿಯವರು ಹೋಗಿ ಅವ್ರನ್ನ ಇಲ್ಲಿಗೆ ಕರೆತರ್ತಾರೆ. ಸೊ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಸ್ಟೀಲ್ ಬಾಡಿ ತೋರಿಸ್ಕೊಂಡು ಕೂತಿದ್ದೀನಿ. ತಲೆ ನೆನೆಸ್ಬೇಕಾಗಿತ್ತು, ನೋಡ್ಕೊಂಡು ಕೂತಿದ್ದೀನಿ. ಅವರು ವೆಯ್ಟ್ ಮಾಡ್ತಾಯಿದ್ದೀನಿ ಅವ್ರಿಗೋಸ್ಕರ, ಬರ್ತಾರಲ್ಲ ಬಂದು ಮುಡಿ ತೆಗಿತಾರೆ ಅಂತ. ಸೊ ನನಗೊಬ್ಬನಿಗೆ ಪಾಪ ಅವರು ಬಂದು ಹೊರಗಡೆ ಬಂದು ಮುಡಿ ತೆಗಿತಾರೆ. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ ಗಾಡಿ ಮೇಲೆ. 2 ವರ್ಷದ ಹಿಂದೆನೂ ಹೀಗೆ ಬಂದು ಮುಡಿ ಕೊಟ್ಬಿಟ್ಟು ಹೋಗಿದ್ವಿ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ, ಬರ್ತಾರೆ. ಇದು ನೋಡಿ, ನಮ್ಮ ಕೆಂಗಲ್ ಹನುಮಂತಯ್ಯನವರ ಒಂದು ಅವರ ಸಮಾಧಿ ಇಲ್ಲಿದೆ. ಯಾಕೆ ಇಲ್ಲಿದೆ ಅಂತಂದರೆ, ಈ ದೇವಸ್ಥಾನ ಕಟ್ಟಿದವರು ಅವರೇನೆ, ಈ ದೇವಸ್ಥಾನ ಕಟ್ಟಿದವರು ಅವರೇನೆ, ಬೆಂಗಳೂರಲ್ಲಿರ್ತಕ್ಕಂತಹ ವಿಧಾನಸೌಧ ಕಟ್ಟಿದವರು ಅವರೇನೆ. ಆ ವಿಧಾನಸೌಧ ಕಟ್ಟುವಂತಹ ಕಲ್ಲುಗಳು, ಕಟ್ಟಿದಂತಹ ಕಲ್ಲುಗಳು ಉಳಿದಿತ್ತು. ಏನು ವಿಧಾನಸೌಧ ಕಟ್ಟಿ ಎಲ್ಲ ಮುಗಿಸಿದ ಮೇಲೆ ಆ ಕಲ್ಲುಗಳು ಉಳಿದಿತ್ತಲ್ಲ, ಆ ಕಲ್ಲುಗಳನ್ನ ತಗೊಂಡು ಬಂದು ಇಲ್ಲಿ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಹೌದು, ತುಂಬ ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ. ಕೆಂಗಲ್ ಹನುಮಂತರಾಯಪ್ಪನ ದೇವಸ್ಥಾನ. ನೋಡಿ, ಅಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ವಿಧಾನಸೌಧದ ಶಿಲ್ಪಿ ಅಂತ ಬರೆದಿದ್ದಾರೆ. ಹಾಗೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಕೂಡ ಆಗಿದ್ದರು. ಇವರು ನಮ್ಮದೇ ಜಿಲ್ಲೆಯವರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಇದೆ. ಗೇಟ್ ಹಾಕ್ಬಿಟ್ಟಿದ್ರು, ಒಳಗಡೆ ಹೋಗೋಕ್ಕಾಗಲಿಲ್ಲ. ಈ ವಿಡಿಯೋ ಎಲ್ಲ ಮಾಡಿರೋದು ನಮ್ಮ ಶ್ರೀಮತಿಯವರು. ಅಲ್ಲಿ ನೋಡಿ ಸಮಾಧಿ. ನಾನು ಒಂದು ಸಲನೂ ಹೋಗಿಲ್ಲ ರೀ, ಹೋಗಬೇಕು ಒಂದು ಸಲ. ಗೇಟ್ ಯಾವಾಗ ತೆಗೆದಿರ್ತಾರೋ ಆವಾಗ ಹೋಗಿ ಒಂದು ನಮಸ್ಕಾರ ಆದರೂ ಮಾಡ್ಕೊಂಡು ಬರಬೇಕು. ಶ್ರೇಷ್ಠ ವ್ಯಕ್ತಿ ನಮ್ಮ ರಾಮನಗರದವರು, ಮುಖ್ಯಮಂತ್ರಿ ಆಗಿದ್ದರು. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಂಥವರು ಮುಖ್ಯಮಂತ್ರಿ ಆಗಿದ್ದಿದ್ದು ಕೆಂಗಲ್ ಹನುಮಂತಯ್ಯನವರು.
ಬನ್ನಿ, ಇದೆಲ್ಲ ಮುಗೀತು, ಈಗ ಹೋಗೋಣ. ಗೇಟ್ ಯಾವಾಗ ತೆಗೀತಾರೆ ಅಂತ ಅಲ್ಲಿ ಯಾರನ್ನಾದ್ರೂ ಕೇಳಬೇಕಾಯಿತು, ನಾವು ಕೇಳೋಕ್ಕಾಗಲಿಲ್ಲ. ತುಂಬ ಜನ ಇದ್ದರು. ಶನಿವಾರ ಅಲ್ವಾ, ಭಾಳಷ್ಟು ಜನ ಇರ್ತಾರೆ. ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ. ಅಟ್ಲೀಸ್ಟ್ ಶನಿವಾರ ಆದರೂ ಇಲ್ಲಿ ತೆಗೆದು ಸಾರ್ವಜನಿಕರಿಗೆ ಪ್ರವೇಶ ಕೊಡಬೇಕಾಗಿತ್ತು ನಮ್ಮ ಒಂದು ಏನು ಜಿಲ್ಲೆಯ ಮುಖ್ಯಮಂತ್ರಿಗಳು ಅಂತ. ನೋಡಿ, ಆ ಕಡೆ ಹಾಕ್ಕೊಂಡಿದ್ದೆ, ಇವರು ಸ್ವಲ್ಪ ಈ ಕಡೆ ಗಾಡಿ ಹಾಕ್ಕೊಂಬಿಡಿ, ಹತ್ರಕ್ಕೆ ಹಾಕ್ಕೊಂಬಿಡಿ, ಆ ಕೂದಲೆಲ್ಲ ಬೀಳುತ್ತಲ್ಲ, ಅದೆಲ್ಲ ಗುಡಿಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇತ್ತು. ಸೊ ಈ ಕಡೆ ಹಾಕ್ಕೊಳ್ಳಿ ಅಂತಂದರು. ಅವರು ತೆಗಿತಾ ಇದ್ದಾರೆ, ಮುಡಿ ತೆಗಿತಾ ಇದ್ದಾರೆ. ನೋಡಿ, ಫ್ರಂಟೆಲ್ಲ ತೆಗೆದ್ರು. ಆ್ಯಕ್ಚುಲಿ ಈ ಮುಡಿ ಯಾಕೆ ಕೊಡ್ತಾಯಿದ್ದೀನಿ ಅಂತಂದರೆ, ಜಸ್ಟು 2 ವಾರದ ಹಿಂದೆ ನನಗೆ ತುಂಬಾ ಹುಷಾರಿರಲಿಲ್ಲ. ಏನಾಗಿತ್ತು ಅಂತಂದರೆ, ಬಿಸಿಲಲ್ಲಿ ಜಾಸ್ತಿ ಓಡಾಟ, ಧೂಳು, ಮತ್ತು ಸರಿಯಾಗಿ ನೀರು ಕುಡೀತಾ ಇರಲಿಲ್ಲ. ಸೊ ಡಿಹೈಡ್ರೇಟ್ ಆಗಿ, ಡಸ್ಟ್ ಅಲರ್ಜಿ ಆಗಿ, ಜ್ವರ, ಕೆಮ್ಮು, ನೆಗಡಿ, ಮತ್ತು ತಲೆನೋವು, ಮೈಕೈ ನೋವು, ವಾಮಿಟಿಂಗು, ಲೂಸ್ ಮೋಷನ್ನು ಎಲ್ಲ ಒಂದೇ ಸಲ ಆಗ್ಬಿಟ್ಟು ಸರಿಯಾಗಿ ಒಂದು ವಾರ ಮಲ್ಕೊಂಡ್ಬಿಟ್ಟಿದ್ದೆ. ಸರಿಯಾಗಿ ಜ್ವರ ಹೊಡೆದಿತ್ತು. ಆ ಮಟ್ಟಕ್ಕೆ ಊಷ್ಟಾಗ್ಬಿಟ್ಟಿದ್ದೆ. ಸೊ ಆಗ ಈ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದೆ, ಅಪ್ಪ ಕೆಂಗಲ್ ಹನುಮಂತರಾಯ, ಬೇಗ ಹುಷಾರಾದರೆ ನಿನ್ನ ಸನ್ನಿಧಾನಕ್ಕೆ ಬಂದು ಮುಡಿ ಕೊಡ್ತೀನಪ್ಪ ಅಂತ. ಹಾಗಾಗಿ ಬೇಗ ಹುಷಾರಾದೆ. ಹಾಗಾಗಿ ಬಂದು ಮುಡಿ ಕೊಡಬೇಕಲ್ವ ಅಂತ ಬಂದು ಮುಡಿ ಕೊಡ್ತಾಯಿದ್ದೀನಿ. ನಾನು ಸುಮಾರು ಸಲ ಬಂದು ಮುಡಿ ಕೊಟ್ಟಿದ್ದೀನಿ. 2 ವರ್ಷದ ಹಿಂದೆನೂ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಆಗಲೂ ಬೇಡ್ಕೊಂಡಿದ್ದೆ. 2-3 ದಿನಕ್ಕೇ ಹುಷಾರಾಗ್ಬಿಟ್ಟಿದ್ದೆ. ಹಾಗಾಗಿ ಬಂದು ಈಗ ಈ ಥರ ಮುಡಿ ಕೊಡ್ತಾಯಿದ್ದೀನಿ. ನೋಡಿ, ನೀಟಾಗಿ ತೆಗಿತಾ ಇದ್ದಾರೆ. ಇದೆಲ್ಲ ಆದಮೇಲೆ ದೇವ್ರ ದರ್ಶನಕ್ಕೆ ಹೋಗ್ತೀವಿ. ಬಟ್ ನಾನು ಒಳಗಡೆ ಹೋಗೋಕ್ಕಾಗಲಿಲ್ಲ. ನಮ್ಮ ಶ್ರೀಮತಿಯವರು ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರು. ನಮ್ಮ ಅಕ್ಕನ ಮಕ್ಕಳು ಅಥವಾ ನಮ್ಮ ಬಾಮೈದನೋ ಬಂದಿದ್ದಿದ್ರೆ ಒಳಗಡೆ ಹೋಗ್ಬೋದಾಗಿತ್ತು. ಆ ಲೈನಲ್ಲೆಲ್ಲ ನಿಂತ್ಕೊಂಡು ಹೋಗಬೇಕು. ರ್ಯಾಂಪ್ ಇಲ್ಲ, ರ್ಯಾಂಪ್ ಇದ್ದಿದ್ದಿದ್ರೆ ವೀಲ್ಚೇರಲ್ಲಿ ಹೋಗ್ಬೋದಾಗಿತ್ತು ಒಳಗಡೆ. ಸೊ ರ್ಯಾಂಪ್ ಇಲ್ಲದ ಕಾರಣ ಹೊರಗಡೆ ನಿಂತ್ಕೊಂಡೇ ನಮಸ್ಕಾರ ಮಾಡ್ಕೊಂಡು ಬಂದೆ ನಾನು.
ಅಲ್ಲಿ ಒಳಗಡೆ ತುಂಬ ಜನ ಮುಡಿ ಕೊಡ್ತಾಯಿದ್ರು. ನಾನೊಬ್ಬನೇ ಹೊರಗಡೆ ನಿಂತ್ಕೊಂಡು ಮುಡಿ ತೆಗೆಸ್ತಾ ಇರೋದು. ಇಲ್ಲಿ ಟಿಕೆಟ್ ತೊಗೋಬೇಕು ನೀವು. ಈ ಮುಡಿ ಕೊಡಬೇಕು ಅಂದರೆ ಟಿಕೆಟ್ ತೊಗೊಳ್ಬೇಕು. ಆ ದೇವಸ್ಥಾನದ ಹತ್ರ ಇರ್ತಾರೆ ಟಿಕೆಟ್ ಕೊಡೋರು. ಅಲ್ಲಿ ಹೋಗ್ಬಿಟ್ಟು 50 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಳ್ಬೇಕು ನೀವು. ಆ ಟಿಕೆಟ್ ತೊಗೊಂಡು ಬಂದು ಇವ್ರಿಗೆ ತೋರಿಸಿದ್ರೆ ಇವರು ಮುಡಿ ತೆಗಿತಾರೆ. ಇವ್ರಿಗೂ ಸ್ವಲ್ಪ ಅಷ್ಟು ಇಷ್ಟು ಕೊಡಬೇಕು. ಅದು ಕೊಟ್ಬಿಟ್ಟು ನಾವು ದೇವಸ್ಥಾನದ ಕಡೆ ಹೋಗಬೇಕು. ನೋಡಿ, ಆಲ್ಮೋಸ್ಟ್ ಎಲ್ಲ ಮುಗಿದೋಯ್ತು. ಎಲ್ಲ ಮುಡಿ ಎಲ್ಲ ತೆಗೆದುಬಿಟ್ರು. ಈಗ ಹಿಂದೆ ಎಲ್ಲ ತೆಗಿತಾರೆ, ಎಲ್ಲ ಮುಗೀತು. ಅಲ್ಲಿ ನೋಡಿ, Manju Views ಸಬ್ಸ್ಕ್ರೈಬ್ ಅಂತ ಬರ್ಸಿದ್ದೆ ಗಾಡಿ ಹಿಂದೆ. ಚಿಕ್ಕ ಮಕ್ಕಳು ಅದನ್ನೆಲ್ಲ ಇಷ್ಟಿಷ್ಟೇ ಕಿತ್ತಾಕ್ಬಿಟ್ಟಿದ್ದಾರೆ. ಮತ್ತೆ ಹಾಕಿಸ್ತೀನಿ. ಈ ಸ್ಟಿಕ್ಕರ್ ಹಾಕಿಸಿದ್ಮೇಲೆ ಒಂದು 15-20 ಜನ ಸಬ್ಸ್ಕ್ರೈಬ್ ಆಗಿದ್ದರು. ನಾನು ರೋಡಲ್ಲಿ ಹೋಗ್ತಾ ಇದ್ದರೆ ಹಂಗೆ ಹಿಂದ್ಗಡೆನೆ ಬಂದು ಒಂದು ಹುಡುಗ, ಶಾಂತಿನಿಕೇತನ್ ಹುಡುಗ, ಸ್ಟೂಡೆಂಟು ಬಂದು ಸರ್ ಸಬ್ಸ್ಕ್ರೈಬ್ ಮಾಡಿದ್ದೀನಿ ಅಂತ ತೋರಿಸ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ದ. ಮುಡಿ ಕೊಟ್ಟಿದ್ದಾಯ್ತಲ್ವಾ. ಇಲ್ಲಿ ಸ್ನಾನದ ಗೃಹಗಳಿದೆ. ಸೊ ಟಾಯ್ಲೆಟ್ಸು ಇದೆ, ಸ್ನಾನ ಮಾಡೋದಕ್ಕೂ ಇದೆ. ಲೇಡೀಸ್ಗೆ ಸಪ್ರೇಟ್ ಇದೆ, ಜೆಂಟ್ಸ್ಗೆ ಸಪ್ರೇಟ್ ಇದೆ. ಅದ್ರ ಪಕ್ಕದಲ್ಲೇ ನಾನೇನು ಮುಡಿ ಕೊಡ್ತಾ ಇದ್ನಲ್ಲ, ಆ ರೂಮ್ ಪಕ್ಕದಲ್ಲೇ ಈ ರೋಡ್ ಇದೆ. ಈ ರೋಡ್ ಸ್ವಲ್ಪ ಹಿಂದಕ್ಕೆ ಹೋಗುತ್ತೆ ನೋಡಿ. ಅಲ್ಲೆಲ್ಲ ಇದೆ ಜೆಂಟ್ಸು ಮತ್ತು ಲೇಡೀಸ್ಗೆ. ಸ್ಟಾರ್ಟಿಂಗಲ್ಲಿರೋದೆಲ್ಲ ಜೆಂಟ್ಸು ಲೇಡೀಸ್ಗೆ ಸ್ನಾನದ ಗೃಹಗಳು. ಆ ಕಡೆ ಲೇಡೀಸ್ದಿದೆ ನೋಡಿ ಅದು. ಸೊ ನಾನು ಒಳಗಡೆ ಹೋಗಿ ಸ್ನಾನ ಮಾಡೋಕ್ಕಾಗಲ್ವಲ್ಲ, ಬಿಸಿನೀರು ತಣ್ಣೀರೆಲ್ಲ ಸಿಗುತ್ತೆ, ಅಲ್ಲಿ ದುಡ್ಡು ಕೊಡಬೇಕು. ಬಿಸಿನೀರಿಗೆ ಏನೋ 30 ರುಪೀಸು, ತಣ್ಣೀರಿಗೆ 20 ರುಪೀಸು. ಪಾಪ ನಾವು ಬಿಸಿನೀರೇ ತೊಗೊಂಡಿದ್ದು, 20 ರುಪೀಸ್ ತೊಗೊಂಡ, 10 ರೂಪಾಯಿ ಕಮ್ಮಿ ತೊಗೊಂಡ. ಸೊ ನಾನು ಲಾಸ್ಟ್ ಟೈಮ್ ಬಂದಾಗ ಮುಡಿ ಕೊಟ್ಟಾಗ ನೋಡಿ ಇಲ್ಲೇ ನಿಂತ್ಕೊಂಡು ಹೊರಗಡೆನೇ ಸ್ನಾನ ಮಾಡಿದ್ದು. ಸೊ ಹಾಗಾಗಿ ನಾನು ಇಲ್ಲೇ ಬಂದು ನಿಂತ್ಕೊಂಡಿದ್ದೆ. ಆಮೇಲೆ ನಮ್ಮ ಶ್ರೀಮತಿಯವರು ಬೇಡ ಇಲ್ಲಿ ಬೇಡ ಬನ್ನಿ ಅಲ್ಲಿಗೆ ಬನ್ನಿ, ಅಲ್ಲೇ ಮಾಡ್ಕೊಳ್ಳೋರಂತೆ ಅಂತ ಹೇಳಿ ಕರ್ಕೊಂಡೋದ್ರು. ಸ್ನಾನ ಆದಮೇಲೆ ನೋಡಿ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದು ಅಲ್ಲೆಲ್ಲ ನೋಡಿ ಗೇಟ್ ಹಾಕ್ಬಿಟ್ಟಿದ್ದಾರೆ. ಗೇಟು ತೆಗಿಯೋರು ಅಲ್ಲೇ ಓಡಾಡ್ತಾಯಿದ್ರು. ಕೇಳಿದೆ, ಆ ಕಡೆಯಿಂದ ಬನ್ನಿ ತೆಗಿತೀನಿ ಅಂತಂದರು. ಸೊ ಅವರು ತೆಗಿಲಿಲ್ಲ. ನಮ್ಮ ಶ್ರೀಮತಿಯವ್ರ ಕೈಗೆ ಕ್ಯಾಮ್ರಾ ಕೊಟ್ಟು ಕಳಿಸ್ದೆ, ಒಂದು ಸ್ವಲ್ಪ ದೇವಸ್ಥಾನದ್ದು ವೀಡಿಯೋ ಮಾಡ್ಕೊಂಡು ಬನ್ನಿ ಅಂತ. ಒಳಗಡೆ ಮಾಡೋಕ್ಕಾಗಲಿಲ್ಲ, ಸೊ ಹೊರಗಡೆ ಎಲ್ಲ ಮಾಡಿದ್ದಾರೆ.
ದೇವಸ್ಥಾನ ಸ್ವಲ್ಪ ಅಭಿವೃದ್ಧಿ ಮಾಡಿದ್ದಾರೆ ನೋಡಿ. ಮೊದಲು ಹೀಗೆಲ್ಲ ಇರಲಿಲ್ಲ, ಈಗೆಲ್ಲ ತುಂಬ ಚೆನ್ನಾಗಿ ಆ ಚಿನ್ನದ ಒಂದು ಕಲರ್ನಲ್ಲಿದೆ ನೋಡಿ, ಗೋಲ್ಡನ್ ಕಲರ್ ಕಂಬ ಅದೆಲ್ಲ ಹಾಕಿ ನೀಟಾಗಿ ಮಾಡಿದ್ದಾರೆ. ಇದು ಮೊದಲೇ ಇದ್ದಿದ್ದು, ಇದು ಕಲ್ಲಿಂದು ಕಂಬ, ಧ್ವಜಸ್ತಂಭ, ಗ್ರಿಲ್ಸು ಅದು ಇದು ಎಲ್ಲ ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಈ ಗೋಪುರನೂ ಚೆನ್ನಾಗಿ ಮಾಡಿದ್ದಾರೆ. ಹೊರಗಡೆಯಿಂದ ರೋಡಲ್ಲಿ ಹೋಗೋರು ಹಂಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ನಾನು ಚನ್ನಪಟ್ಟಣ ಮಂಡ್ಯ ಕಡೆ ಹೋದಾಗೆಲ್ಲ ನಮಸ್ಕಾರ ಮಾಡಿಕೊಂಡೇ ಹೋಗೋದು. ಆವರಣದಲ್ಲೆಲ್ಲ ವ್ಯಾಪಾರಸ್ಥರು ಎಲ್ಲ ವ್ಯಾಪಾರ ಮಾಡ್ತಾ ಇರ್ತಾರೆ. ಕಡಲೆಪುರಿ, ಟೋಪಿಗಳು, ಚಿಕ್ಕ ಮಕ್ಕಳಿಗೆ ಇಷ್ಟವಾಗುವಂಥ ಆಟ ಸಾಮಾನುಗಳು ಎಲ್ಲ. ಇಲ್ಲಿ ಶನಿವಾರ ವಿಶೇಷ, ಶನಿವಾರ ತುಂಬ ಜನ ಬರ್ತಾರೆ. ಸೊ ನಾವು ಶನಿವಾರ ಹೋಗಿದ್ದಿದ್ದು, ನಾವು ಯಾವಾಗಲೇ ಹೋಗಲಿ ಶನಿವಾರ ಹೋಗ್ತೀವಿ. ಸೊ ದೇವರ ವಾರ ಶನಿವಾರದಲ್ಲಿ ಜನನೂ ಜಾಸ್ತಿ ಇರ್ತಾರೆ, ದರ್ಶನನೂ ಅಂದರೆ ಶನಿವಾರದಲ್ಲಿ ದರ್ಶನ ಮಾಡಿದ್ರೆ ಒಳ್ಳೆಯದು ಅಂತ ಒಂದು ಪ್ರತೀತಿ. ಹಾಗಾಗಿ ಶನಿವಾರದ ಟೈಮ್ ಹೋಗ್ತೀವಿ. ನೋಡಿ ತುಂಬ ಚೆನ್ನಾಗಿದೆ. ಎಷ್ಟು ಜನ ಇನ್ನೂ ಆ ಕಡೆ ಎಲ್ಲ ಜನವೋ ಜನ, ಎಲ್ಲ ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡಿಕೊಂಡು. ಇದು ನೋಡಿ ಇಲ್ಲೊಂದು ಕಲ್ಯಾಣಿ ಇದೆ, ಇದನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ, ಚೆನ್ನಾಗಿದೆ, ಕ್ಲೀನಾಗಿದೆ. ಮೊದಲೆಲ್ಲ ಇಲ್ಲ ಇದು ಇದರೊಳಗೆಲ್ಲ ಜನರು ಇಳಿದು ನೀರೆಲ್ಲ ಗಲೀಜು ಮಾಡ್ಬಿಡ್ತಾಯಿದ್ರು. ಗಲೀಜು ಅಂತಂದರೆ ಅದು ಇದು ಕೈ ತೊಳ್ಕೊಳ್ಳೋದು, ಪ್ಲಾಸ್ಟಿಕ್ ಕವರ್ಗಳನ್ನ ಹಾಕ್ಬಿಡೋದು, ಚಿಕ್ಕ ಮಕ್ಕಳೆಲ್ಲ ಹೋಗೋದು. ಸೊ ಈಗೆಲ್ಲ ಗೇಟ್ ಬಂದೋಬಸ್ತ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವಶ್ಯಕತೆ ಇದ್ದರೆ ಮಾತ್ರ ಹೋಗಬೇಕು. ಸೊ ಅಲ್ಲಿ ಯಾರಾದರೂ ಒಬ್ಬರು ನೋಡ್ಕೊಳ್ತಾ ಇರ್ತಾರೆ, ಯಾರಾದರೂ ಒಳಗಡೆ ಹೋಗ್ತಾರಾ ಅಂತ. ನೋಡಿ ಎಷ್ಟು ನೀಟಾಗಿದೆ ನೀರು. ಸೊ ಎಲ್ಲ ದೇವಸ್ಥಾನಗಳಲ್ಲೂ ಹೀಗೆ ಮಾಡಬೇಕು. ಯಾಕಂತಂದರೆ ಗಲೀಜು ಗಲೀಜಾಗಿದ್ದರೆ ಅದು ನೋಡೋದಕ್ಕೂ ಸರಿ ಹೋಗಲ್ಲ, ಆ ನೀರನ್ನ ಉಪಯೋಗಿಸೋದಕ್ಕೂ ಆಗೋದಿಲ್ಲ. ಸೊ ನೀಟಾಗಿರಬೇಕು. ಅಲ್ಲಿ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಕಲ್ಯಾಣಿ ಶುದ್ಧವಾಗಿದೆ, ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ದೇವಸ್ಥಾನದ ಸುತ್ತನೂ ಗೇಟ್ಗಳು ಹಾಕಿದಾರಲ್ಲ, ಸೊ ವೆಹಿಕಲ್ಸು ಒಳಗೆ ಬರೋಂಗಿಲ್ಲ. ಟೂ ವೀಲರ್ ಆಗಲಿ ಕಾರ್ ಆಗಲಿ. ಮೊದಲೆಲ್ಲ ಎಲ್ಲಂದರೆ ಅಲ್ಲೇ ನಿಲ್ಲಿಸ್ಬಿಡ್ತಾಯಿದ್ರು. ನಮ್ಮ ಜನ ಗೊತ್ತಲ್ಲ, ಜಾಗ ಸಿಕ್ಕಿದ ಕಡೆ ಎಲ್ಲ ನಿಲ್ಲಿಸ್ಬಿಡ್ತಾರೆ. ಸೊ ಹಾಗಾಗಿ ಆ ದೇವಸ್ಥಾನದ ಟ್ರಸ್ಟಿಗಳು ಅವರೆಲ್ಲ ಸೇರಿ ಅಲ್ಲಿ ನೀಟಾಗಿ ಗೇಟ್ಗಳನ್ನ ಸುತ್ತು ಹಾಕಿ ದೇವಸ್ಥಾನದಿಂದ ತುಂಬ ದೂರದಲ್ಲಿ ವೆಹಿಕಲ್ಗಳೆಲ್ಲ ನಿಂತ್ಕೊಳ್ಳೋ ಥರ ಮಾಡಿ 3-4 ಗೇಟ್ಗಳನ್ನ ಇಟ್ಟು ಜನ ಮಾತ್ರ ನಡ್ಕೊಂಡು ಬರೋ ಥರ ಅಲ್ಲೆಲ್ಲ ಮಾಡಿದ್ದಾರೆ. ನೋಡಿ, ಅಕ್ಕಿ ಸೇವೆ ಅದಕ್ಕೆ ಸಂಬಂಧಪಟ್ಟಂತೆ ಬೋರ್ಡು, ಯಾರಾದರೂ ಅಕ್ಕಿ ದಾನ ಮಾಡೋರು ದೇವ್ರ ಹೆಸರಲ್ಲಿ ದಾನ ಮಾಡ್ಬೋದು. ಈ ಕಂಬ ತುಂಬ ಸುಂದರವಾಗಿದೆ, ಆ ಕೆತ್ತನೆಗಳೆಲ್ಲ ತುಂಬ ಚೆನ್ನಾಗಿದೆ. ಅಯ್ಯನಗುಡಿ ಬೋರ್ಡ್, ಹೊಸ ಬೋರ್ಡ್ ಇದು, ತುಂಬ ಚೆನ್ನಾಗಿದೆ. ಶ್ರೀ ಕ್ಷೇತ್ರ ಕೆಂಗಲ್ ಅಯ್ಯನಗುಡಿ. ನೋಡಿ, ಆ ಮೆಟ್ಲ ಮೇಲೆಲ್ಲ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಒಂದು ಸಲ ಬಂದಿದ್ವಿ. ಅವಾಗೆಲ್ಲ ಇಷ್ಟೊಂದು ಅಭಿವೃದ್ಧಿ ಆಗಿರಲಿಲ್ಲ. ನಾವು ಬಂದಿದ್ದಿದ್ದು 2012ರಲ್ಲೇನೋ. ಸೊ ಈಗೆಲ್ಲ ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡಿ ಗ್ರಿಲ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ನಾವು ಬಂದಾಗ 2002ರಲ್ಲಿ, 2012ರಲ್ಲಿ ಆ ಗ್ರಿಲ್ಸ್ ಎಲ್ಲ ಇರಲಿಲ್ಲ. ಸೊ ಅದನ್ನೆಲ್ಲ ಹಾಕಿದ್ದಾರೆ. ಎಲ್ಲರೂ ಮೆಟ್ಲು ಹತ್ಕೊಂಡು ಸೀದಾ ಹೋಗ್ತಾಯಿದ್ರು ಎಲ್ಲ ಕಡೆಯಿಂದ. ಈಗ ಗ್ರಿಲ್ಸ್ ಹಾಕ್ಸಿ ಆ ಲೈನಲ್ಲಿ ಹೋಗೋದಕ್ಕೆ ಸ್ಟೈನ್ಲೆಸ್ ಸ್ಟೀಲು ಅದೆಲ್ಲ ಹಾಕ್ಸಿ ನೋಡಿ ಲೈನಾಗಿ ಹೋಗ್ತಾರೆ. ಆ ಡೋರು ಎಲ್ಲ ಹಾಕ್ಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ಹಿರಿಯ ನಾಗರಿಕರಿಗೆ ವಿಶೇಷವಾಗಿ ಅಂತ ಹಿಂದ್ಗಡೆಯಿಂದ ಒಂದು ಇದೇ ಥರ ಲೈನಲ್ಲಿ ಅವರು ನಿಂತ್ಕೊಂಡು ಬರೋಕ್ಕಾಗಲ್ವಲ್ಲ, ಹಾಗಾಗಿ ಹಿರಿಯ ನಾಗರಿಕರಿಗೆ ಮಾತ್ರ ಅಲ್ಲಿ ಹಿಂದ್ಗಡೆಯಿಂದ ಒಂದು ಡೋರ್ ಮಾಡಿ ವಿಶೇಷವಾಗಿ ಅವ್ರನ್ನ ಒಳಗಡೆ ಬಿಡ್ತಾರೆ. ಒಂದು ರ್ಯಾಂಪ್ ಮಾಡಬೇಕಾಯಿತು ನಮ್ಮಂಥವ್ರಿಗೆ. ಇರಲಿ, ಮುಂದಿನ ದಿನಗಳಲ್ಲಿ ರ್ಯಾಂಪು ಮಾಡ್ಬೋದು ಅನಿಸುತ್ತೆ. ಸೊ ನೋಡಿ, ಅದನ್ನೆಲ್ಲ ನೋಡಿಕೊಂಡು ಹೊರಗಡೆ ಬರ್ತಾಯಿದ್ರು. ನಾನು ಇಲ್ಲೊಂದು ಗೇಟ್ ಇತ್ತು, ಆ ಗೇಟ್ ಸ್ವಲ್ಪ ತೆಗಿಯಮ್ಮ, ಒಳಗಡೆ ಹೋಗೋಣ ಅಂತ ಹೇಳಿದೆ. ಆಗ ಅಲ್ಲೊಬ್ರನ್ನ ಕೇಳಿಬಿಟ್ಟು ಗೇಟ್ ತೆಗೆದ್ರು. ಸೊ ನನ್ನ ವಾಹನನೂ ಒಳಗಡೆ ಹೋಗ್ತಾ ಇದೆ. ಯಾಕಂತಂದರೆ ಹೋದ ಸಲ ಬಂದಾಗಲೂ ನಾನು ಒಳಗಡೆ ಹೋಗಿರಲಿಲ್ಲ. ಇದನ್ನು ನಾನೇ ತೆಗೆದಿದ್ದು ಈ ವಿಡಿಯೋ, ನಿಂತ್ಕೊಂಡು ತೆಗೆದೆ. ಏನೋ ಒಂದು ಸಮಾಧಾನ ರೀ, ಇಲ್ಲಿ ಬಂದು ಈ ದೇವಸ್ಥಾನನ ಹೊರಗಡೆಯಿಂದ ನೋಡಿನೇ ನಮಸ್ಕಾರ ಮಾಡಿದ್ರೆ ಒಂದು ಸಮಾಧಾನ. ರೋಡಲ್ಲಿ ಹೋಗೋವಾಗ ಪ್ರತಿ ಸಲ ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ಯಾಕಂತಂದರೆ ನಾನು ಒಂದು ಸಲ ಮಂಡ್ಯದಿಂದ ರಾತ್ರಿ 8:30 9 ಗಂಟೆಗೇನೋ ಮಂಡ್ಯದಿಂದ ಬಂದಿದ್ದೆ. ಸೊ ಆಗ ಇಲ್ಲೊಂದು ಅಚಾತುರ್ಯ ನಡಿಬೇಕಾಗಿತ್ತು. ಸೊ ಆಕ್ಸಿಡೆಂಟಲ್ಲಿ ನಾನು ಹೋಗೇ ಬಿಡಬೇಕಾಗಿತ್ತು. ಈ ದೇವರೇ ನನ್ನನ್ನು ಕಾಪಾಡ್ದ ಅಂತ ಅವತ್ತಿಂದ ನಾನು ನಂಬಿದ್ದೀನಿ. ಸೊ ಕೂದಲೆಳೆ ಅಂತರದಲ್ಲಿ ನಾನು ಪಾರಾಗಿ ನಿಂತಿದ್ದೆ. ಅದು ಪವಾಡನೇ. ಆ ಸಿಚುವೇಶನ್ನಲ್ಲಿ ನನ್ನ ಗಾಡಿ ಅಷ್ಟು ಬೇಗ ನಿಂತ್ಕೊಳ್ಳುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಗಾಡಿನೂ ನಿಂತ್ಕೊಳ್ತು. ನಾನು ಆ್ಯಕ್ಚುಲಿ ಒಂದು ಮಂಡ್ಯ ಕಡೆಯಿಂದ ಬಂದರೆ ಇನ್ನೇನಿನ್ನು ಈ ದೇವಸ್ಥಾನ ಸಿಗೋಕ್ಕಿಂತ ಮುಂಚೆ ಅಲ್ಲೊಂದು 5-6 ಹಂಸಗಳಿತ್ತು. ಒಂದೇ ಜಾಗದಲ್ಲಿ 5-6 ಹಂಸಗಳು, ಚಿಕ್ಕ ಚಿಕ್ಕ ಹಂಸಗಳು. ಅಲ್ಲಿ ಸ್ಲೋ ಮಾಡಬೇಕಾಯ್ತು. ನಾನೇನು ಮಾಡಿದೆ, ಸ್ಪೀಡಾಗಿ ಬರ್ತಾ ಇದ್ನಲ್ಲ, ಅದು ನನ್ನ ಗಮನಕ್ಕೆ ಬರಲಿಲ್ಲ. ನಾನೇನು ಮಾಡಿದೆ, ಸ್ಪೀಡಾಗಿ ಅದ್ರ ಮೇಲೆ ಗಾಡಿ ಬಿಟ್ಬಿಟ್ಟೆ. ಡಗ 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 ಅಂದ್ಬಿಟ್ಟು ನಾನು ಕೂತಿದ್ನಲ್ಲ ಸೀಟ್ ಮೇಲೆ, ಜಾರ್ಕೊಂಡು ಮುಂದೆ ಕಾಲಿಟ್ಕೊಳ್ತಾರಲ್ಲ, ಅಲ್ಲಿ ಬಂದು ಜಾರ್ಕೊಂಡು ಬಂದು ಬಿದ್ದುಬಿಟ್ಟೆ. ನನಗೆ ಮುಂದೆ ಏನೂ ಕಾಣಿಸ್ತಾ ಇಲ್ಲ, ಮುಂದೆ ವೆಹಿಕಲ್ ಇದೆಯಾ, ರೋಡ್ ಇದೆಯಾ, ಏನೂ ಕಾಣಿಸ್ತಾ ಇಲ್ಲ. ಈಗ ಅಲ್ಲಿ ಮೋರಿ ಇತ್ತು, ದೊಡ್ಡ ಮೋರಿ ಇತ್ತು ಸೈಡಲ್ಲಿ. ಆ ಮೋರಿನ ಇವಾಗ ಮುಚ್ಚಿದ್ದಾರೆ. ಆ ಮೋರಿ ಓಪನ್ ಮೋರಿ ಇತ್ತು. ನಾನು ಆ್ಯಕ್ಚುಲಿ ಆ ಮೋರಿ ಹತ್ತಿರ ಹೋಗಿ ನನ್ನ ಗಾಡಿ ನಿಂತಿದೆ. ನನ್ನ ಗಾಡಿ ಆ್ಯಕ್ಚುಲಿ ನಿಂತಿದೆ. ನೀವು ಇಮ್ಯಾಜಿನ್ ಮಾಡೋದಕ್ಕೂ ಆಗಲ್ಲ ನನ್ನ ಗಾಡಿ ಹೇಗೆ ನಿಲ್ತು ಅಂತ. ಬ್ರೇಕ್ ಮೇಲೆ ಕೈ ಇಲ್ಲ, ಬಟ್ ಗಾಡಿ ನಿಂತಿದೆ. ಸೊ ಅವತ್ತು ಆ ಕೆಂಗಲ್ ಹನುಮಂತರಾಯಪ್ಪನೇ ನನ್ನನ್ನು ಉಳಿಸ್ತಾ ಅನ್ನೋದು ಅವತ್ತಿಂದ ನಾನು ನಂಬಿದ್ದೀನಿ. ನಂಬಿಕೆ ಅಷ್ಟೆ. ನಂಬೋರಿಗೆ ಇದು ನಂಬಿಕೆ, ಇಲ್ದಿರೋರಿಗೆ ಇದೊಂದು ಮೂಢನಂಬಿಕೆ ಅಷ್ಟೆ. ಬಟ್ ಅವಾಗಿಂದನೂ ಈ ದೇವರಿಗೆ ನಾನು ಸ್ವಲ್ಪ ಹೆಚ್ಚಿನ ಭಕ್ತಿಯಿಂದ ನಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಅವಾಗವಾಗ ಬರ್ತೀನಿ. ಸೊ ಹೋಗ್ತಾ ಇದ್ದೀವಿ, ಎಲ್ಲ ಮುಗೀತು ನೋಡಿ, ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಭೋಜನ ಶಾಲೆ ಅಂತ ಇದೆ, ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಊಟ, ಆ್ಯಕ್ಚುಲಿ ಊಟ ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಊಟ ಕೊಡ್ತಾ ಇದ್ದಾರೆ. ಸೊ ನಾವು ಇವಾಗ ಅಲ್ಲಿಗೆ ಹೋಗಿ ಸ್ವಲ್ಪ ಊಟ ಮಾಡಿಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಪೊಲೀಸವರು ಯಾವಾಗಲೂ ಅಲ್ಲಿರ್ತಾರೆ, ಶನಿವಾರ ಜಾಸ್ತಿನೇ ಇರ್ತಾರೆ. ಯಾಕಂತಂದರೆ ಜನರನ್ನ ಕಂಟ್ರೋಲ್ ಮಾಡಬೇಕಲ್ವ, ಹಾಗಾಗಿ ಪೊಲೀಸ್ನವರು ಇರ್ತಾರೆ, ಲೇಡಿ ಪೊಲೀಸು, ಜೆಂಟ್ಸ್ ಪೊಲೀಸು ಎಲ್ಲ ಇರ್ತಾರೆ. ನೋಡಿ, ಇದೇ ಭೋಜನ ಶಾಲೆ ಬಂತು. ಆ್ಯಕ್ಚುಲಿ ಊಟ ಕೊಡ್ತಾಯಿದ್ರು. ನಾವು ಆ ಡೋರ್ ಹಾಕಿತ್ತಲ್ಲ, ಊಟ ಆಗೋಗಿರಬೇಕು, ಹೋಗ್ಬಿಡೋಣ ಅಂದ್ಕೊಂಡ್ವಿ. ನಮ್ಮ ಶ್ರೀಮತಿಯವರು ಬನ್ನಿ ಒಳಗಡೆ ಹೋಗಿ ನೋಡ್ಕೊಂಡು ಬರ್ತೀನಿ, ಊಟ ಇದ್ದರೆ ಮಾಡೋಣ, ಊಟ ಇಲ್ಲ ಅಂತಂದರೆ ಹಾಗೆ ಹೋಗೋಣ ಅಂತಂದರು. ಹಾಗಾಗಿ ನಾವು ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ನೋಡ್ಕೊಂಡು ಬರ್ತೀನಿ ಅಂತ ಹೋದರು.
ಸೊ ಹೇಗೋ ಊಟ ಇತ್ತು, ಊಟ ಸಿಕ್ತು. ಎರಡು ತಟ್ಟೆಯಲ್ಲಿ ಹಾಕಿಸ್ಕೊಂಡು ಬಂದರು. ಸೊ ಅದಾದಮೇಲೆ ನಾವು ಊಟ ಮುಗಿಸಿ, ಊಟ ಮಾಡೋವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಊಟ ಮುಗಿಸಿ ಇವಾಗ ಹೊರಡ್ತಾ ಇದ್ದೀವಿ. ಈಗ ಹೊರಟು ನಮ್ಮ ಮನೆ ಸೇರ್ಕೊಳ್ತೀವಿ. ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ. ನಾವು ಎಲ್ಲಿ ಎಂಟ್ರೆನ್ಸ್ ತೊಗೊಂಡಿದ್ವೋ ಅಲ್ಲೇ ಎಕ್ಸಿಟ್ ತಗೊಂಡು ರೋಡ್ ಮುಖಾಂತರ ನಾವು ಹೋಗ್ತಾ ಇದ್ದೀವಿ. ಹಾಗೆಯೇ ನಮ್ಮ ಮಗಂದು ಸೈಕಲ್ ಕೊಟ್ಟಿದ್ವಿ ರಿಪೇರಿಗೆ. ಹಾಗೆ ಆ ಸೈಕಲ್ ತಗೊಂಡು ಹೋಗಬೇಕಾಗಿತ್ತು. ಸೊ ಹಾಗೆ ಹೋಗ್ತಾ ಹೋಗ್ತಾ ಆ ಸೈಕಲ್ಲು ತಗೊಂಡು ಮನೆಗೆ ಹೊರಡ್ತೀವಿ ಈಗ. ಸೊ ಶ್ರೀ ಕ್ಷೇತ್ರ ಕೆಂಗಲ್ ಅಯ್ಯನಗುಡಿಯ ದರ್ಶನ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ, ಮತ್ತು ತಪ್ಪದೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. Thank you so much. ನಿಮ್ಮೆಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಹಾಯ್ ಸ್ನೇಹಿತರೆ, ಕೆಂಗಲ್ಗೆ ಹೋಗಿ ಮುಡಿ ಕೊಟ್ಬಿಟ್ಟು ಬಂದಿದ್ದೀನಿ.
ಓಕೆ, ಸರಿ, ಹೋದ್ವಿ. ಹೋಗಿ 12 ಗಂಟೆಗೆ ಹೋದ್ವಿ. ಈಗ 3 ಗಂಟೆ. ಅಲ್ಲಿ ಸ್ವಲ್ಪ ಹೊತ್ತಿದ್ದು ಅದನ್ನೆಲ್ಲ ಮುಗಿಸ್ಕೊಂಡು ದರ್ಶನ ಮಾಡಿಕೊಂಡು, ನಾನು ಹೋಗಲಿಲ್ಲ ಒಳಗಡೆ, ಲೈನ್ ಇತ್ತು. ವಿಶೇಷ ದರ್ಶನವೂ ಇತ್ತು, ಬಟ್ ಅಲ್ಲೂ ಮೆಟ್ಲುಗಳಿತ್ತು. ನಾನು ನನ್ನ ಮಿಸ್ಸಸ್ಸು ಇಬ್ಬರೇ ಅಲ್ವಾ ಹೋಗಿದ್ದಿದ್ದು. ನಮ್ಮ ಬಾಮೈದನೋ ನಮ್ಮ ಅಕ್ಕನ ಮಕ್ಕಳು ಬಂದಿದ್ದಿದ್ರೆ ಒಳಗಡೆವರೆಗೂ ಹೋಗ್ಬೋದಾಗಿತ್ತು. ಸೊ ಹಾಗೆ ಹೊರಗಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ಬಂದ್ಬಿಟ್ವಿ. ಓಕೆ, ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮೋಸ್ಟ್ಲಿ ಇದನ್ನು ನಾನು ಭಾನುವಾರ ಅಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ. ಕೆಂಗಲಾಂಜನೇಯ ಸ್ವಾಮಿ ನಮ್ಮ ವೀಕ್ಷಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಅಲ್ಲಿ ಕೇಳ್ಕೊಂಡು ಬಂದಿದ್ದೀನಿ. ಓಕೆ, <laughs> ಕೇಳ್ಕೊಂಡು ಬಂದಿದ್ದೀನಿ, ಒಳ್ಳೇದಾಗುತ್ತೆ. Okay, bye.